ಗೌರಿಬಿದನೂರು ನಗರದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಮಾತನಾಡಿದ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡ, ರಾಜ್ಯದಲ್ಲಿ ರೈತರ ಹೋರಾಟದಲ್ಲಿ ಇವರಿಗೂ ಸುಮಾರು 150ಕ್ಕೂ ಹೆಚ್ಚು ಮಂದಿ ರೈತರು, ಕಾರ್ಯಕರ್ತರು ಪೊಲೀಸರ ಗುಂಡಿನೇಟಿಗೆ ಬಲಿಯಾಗಿದ್ದಾರೆ. ರೈತರು ಎದುರಿಸುತ್ತಿರುವ ಜ್ವಲಂತ ಸಮಸ್ಯೆಗಳ ವಿರುದ್ಧ ರೈತ ಸಂಘದ ಪದಾಧಿಕಾರಿಗಳು ಬದ್ಧತೆಯಿಂದ ಸಂಘಟಿತರಾಗಿ ಹೋರಾಟ ಮಾಡಬೇಕು, ಕೈ ಮತ್ತು ಬಾಯಿ ಸ್ವಚ್ಛವಾಗಿಟ್ಟುಕೊಳ್ಳಬೇಕು ಎಂದರು.
524 ಅಡಿ ಎತ್ತರಕ್ಕೆ ನಾವು ಮಾಡ್ತೀವಿ ಅಂತ ಹೇಳಿದ್ದಂಥದ್ದು ಇದು ಕರ್ನಾಟಕ ರಾಜ್ಯ ರೈತ ಸಂಘದ ಕೊಡುಗೆ. ಯಾಕೆ ಹೇಳಿದ್ರೆ ಹಿಂದೆ 1999ರಲ್ಲಿ ಎಸ್.ಎಂ. ಕೃಷ್ಣ ಸರ್ಕಾರ ಇದ್ದಾಗ ಇದೇ ಆಲಮಟ್ಟಿ ಯೋಜನೆಯನ್ನ ಮಾಡಬೇಕು ಅಂತೇಳಿ ಅಂದಿನ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಮತ್ತು ವೈದ್ಯನಾಥ್ ಪಾಟೀಲ್ರವರು ಕೂಡ ಆ ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಅಪೀಲ್ ಮಾಡಿದ್ರು. ಸರ್ಕಾರ ಮಧ್ಯಪ್ರವೇಶ ಮಾಡಿ ನಾವೇ ಮಾಡ್ತೀವಿ ಅಂದರು. ಆ ವಿಚಾರ ಇಟ್ಕೊಂಡು ನಾವು ಒಂದು ಚಳುವಳಿ ಮುಂದಾದ್ವಿ.
ರೈತ ಸಂಘದ ನಗರ ಘಟಕದ ನೂತನ ಅಧ್ಯಕ್ಷ ಸಿ ಮನೋಹರ್ ಮಾತನಾಡಿ, ರೈತರ ಭೂಮಿಗಳನ್ನು ರಸ್ತೆ ಅಭಿವೃದ್ಧಿ ವಿಚಾರದಲ್ಲಿ ಕಸಿದುಕೊಳ್ಳುವ ಪ್ರಯತ್ನಗಳಾಗುತ್ತಿವೆ. ರೈತರ ಗಮನಕ್ಕೆ ತಾರದೆ ನಗರ ಅಭಿವೃದ್ಧಿ ಪ್ರಾಧಿಕಾರದವರು ರಿಂಗ್ ರಸ್ತೆಯ ಅವೈಜ್ಞಾನಿಕ ನಕ್ಷೆ ಬಿಡುಗಡೆ ಮಾಡಿರುವುದು ಸರಿಯಲ್ಲ. ಈ ಕುರಿತು ಹೋರಾಟ ಮಾಡುವುದಾಗಿ ತಿಳಿಸಿದರು.
ಅಂತಿಮ ನಕ್ಷೆಯನ್ನ ಒಂದು ರಿಂಗ್ ರೋಡ್ ಅನ್ನ ಮಾಡಿದ್ದಾರೆ. ಸೊ ಈ ಒಂದು ರಿಂಗ್ ರೋಡ್ ರಸ್ತೆಯನ್ನ ಬರೀ ಅನುಮೋದನೆ ಮಾಡಿ ಅಂತಿಮ ನಕ್ಷೆ ಆಗಿದೆ. ಆದ್ರೆ ಇಲ್ಲಿ ಏನಾಗಿದೆ ಸಮಸ್ಯೆ ಅಂದ್ರೆ, ರೈತರಿಗೆ ಅದರಿಂದ ಪರಿಹಾರ ಆಗಲಿ ಅಥವಾ ಅದನ್ನ ಅಂತಿಮವಾಗಿ ಘೋಷಣೆ ಮಾಡಿದ್ದೀವಿ, ಅದನ್ನ ಅಕ್ವಿಸೇಷನ್ ಮಾಡಿಕೊಂಡು ರೈತರಿಗೆ ಸಂಪೂರ್ಣವಾಗಿ ಏನು ಕಾಂಪನ್ಸೇಷನ್ ಇದೆ, ಕಾಂಪನ್ಸೇಷನ್ ಕೊಡ್ತಾ ಇಲ್ಲ ರೈತರಿಗೆ. ಇಲ್ಲ ಅದನ್ನ ಮಾರಾಟ ಮಾಡ್ಕೊಳಕ್ಕೂ ಇಲ್ಲ, ಅದನ್ನ ರಿಸರ್ವ್ ಆಗಿ ಇಟ್ಟಿದ್ದಾರೆ. ಆ ಒಂದು ಸಮಸ್ಯೆನ ನಮಗೆ ಖಂಡಿತ ಕ್ಲಿಯರ್ ಮಾಡಿ, ಆ ನಂತರ ರೈತರು ಈಗ ಮಾರಾಟ ಮಾಡ್ಕೊಳೋದಕ್ಕೂ ಅವ್ರಿಗೆ ಆಗ್ತಾ ಇಲ್ಲ.
ರೈತ ಸಂಘದ ತಾಲೂಕು ಅಧ್ಯಕ್ಷ ರಮಣಾರೆಡ್ಡಿ ಮಾತನಾಡಿ, ತಾಲೂಕಿನ ರೈತರ ಜ್ವಲಂತ ಸಮಸ್ಯೆಗಳ ಹೋರಾಟದ ಜೊತೆಗೆ ರೈತರ ಭೂಮಿ ರಕ್ಷಿಸಲು ನ್ಯಾಯಯುತವಾಗಿ ಹೋರಾಟ ಮಾಡುವುದಾಗಿ ತಿಳಿಸಿದರು. ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೋಲಾಟ ನರಸಿಂಹರೆಡ್ಡಿ, ತಾಲೂಕು ಅಧ್ಯಕ್ಷರಾಗಿ ರಮಣಾರೆಡ್ಡಿ, ಕಾರ್ಯದರ್ಶಿಯಾಗಿ ಗುಂಡಾಪುರ ಪ್ರಕಾಶ್, ಉಪಾಧ್ಯಕ್ಷ ಗಂಗಾರೆಡ್ಡಿ, ಗೌರವಾಧ್ಯಕ್ಷ ವಿಜಯರೆಡ್ಡಿ, ನಗರ ಘಟಕದ ಅಧ್ಯಕ್ಷ ಸಿ ಮನೋಹರ್, ಖಜಾಂಚಿ ರಮೇಶ್, ನಗರ ಘಟಕದ ಮಹಿಳಾ ಅಧ್ಯಕ್ಷೆಯಾಗಿ ಆಗ್ನೇಶ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. R Manjunath, CTV news, Gauribidanur.